ಹಿಂದೂ ಧರ್ಮದಲ್ಲಿ ಮಳೆ ನಕ್ಷತ್ರಗಳನ್ನು ಹೆಚ್ಚಾಗಿ ನಂಬಲಾಗುತ್ತದೆ. ಅಶ್ವಿನಿ ಮಳೆಯಿಂದ ಶುರುವಾಗುವ ಮಳೆ ನಕ್ಷತ್ರ ವಿಶಾಖ ಮಳೆ ನಕ್ಷತ್ರಕ್ಕೆ ಕೊನೆಯಾಗುತ್ತದೆ. ಮಳೆ ನಕ್ಷತ್ರದ ಆಧಾರದ ಮೇಲೆಯೇ ಭಾರತದ ಕೃಷಿ ಚಟುವಟಿಕೆಗಳು ನಡೆಯುತ್ತಿವೆ. ಹವಾಮಾನ ಇಲಾಖೆಯು ವೈಜ್ಞಾನಿಕವಾಗಿ ಮಳೆ ವರದಿ ಮುನ್ಸೂಚನೆ ನೀಡುತ್ತಿದ್ದರೂ ರೈತಾಪಿ ವರ್ಗದಲ್ಲಿ ಇನ್ನೂ ಮಳೆ ನಕ್ಷತ್ರಗಳನ್ನು ಬಲವಾಗಿ ನಂಬುವವರು ಇದ್ದಾರೆ. ಕೆಲ ರೈತರು ಯಾವ ಮಳೆ ಉತ್ತಮವಾಗಿ ಆಗುತ್ತೆ, ಯಾವ ಮಳೆಗೆ ಯಾವ ಬೆಳೆ ಬೆಳೆಯಬೇಕು ಎನ್ನುವ ಮಾಹಿತಿಯನ್ನು ಹೊಂದಿದ್ದಾರೆ. ಇನ್ನು ವರ್ಷ ಪೂರ್ತಿ ಮಳೆ ನಕ್ಷತ್ರಗಳು ಇದ್ದರೂ ಮಳೆ ಆಗುವುದು ಕೆಲವು ಮಾತ್ರ. ಅವ್ಯಾವು ಅಂದರೆ ಅಶ್ವಿನಿ, ಭರಣಿ, ಕೃತಿಕಾ, ರೋಹಿಣಿ, ಮೃಗಶಿರ, ಆರಿದ್ರ, ಪುನರ್ವಸು, ಪುಷ್ಯ, ಆಶ್ಲೇಷ, ಮಾಘ, ಹುಬ್ಬ, ಉತ್ತರ, ಹಸ್ತ, ಚಿತ್ತಿ, ಸ್ವಾತಿ, ವಿಶಾಖ ಪ್ರಮುಖ ಮಳೆಯ ನಕ್ಷತ್ರಗಳಾಗಿವೆ. ಈಗಾಗಲೇ ಮೊದಲ ಮಳೆ ನಕ್ಷತ್ರ ಆದಂತ ಅಶ್ವಿನಿ ಮಳೆಯು ಬಂದ ಮೊದಲ ದಿನವೇ ರಾಜ್ಯದ ವಿವಿಧೆಡೆ ಸುರಿಯುವುದರ ಮುಖಾಂತರ 2024ರ ಮೊದಲ ಮಳೆಯನ್ನು ಹಲವು ಜಿಲ್ಲೆಯ ಜನ ಸಂಭ್ರಮಿಸಿದ್ದಾರೆ. ಏಪ್ರಿಲ್ 26ರವರೆಗೂ ಅಶ್ವಿನಿ ಮಳೆ ಇರಲಿದ್ದು, ಏಪ್ರಿಲ್ 27ರಿಂದ ಭರಣಿ ಮಳೆ ಆರಂಭವಾಗಲಿದೆ. ಇನ್ನು ಹವಾಮಾನ ಇಲಾಖೆ ಅಶ್ವಿನಿ ಮಳೆ ರಾಜ್ಯದಲ್ಲಿ ಅಬ್ಬರಿಸುವ ಸೂಚನೆಯನ್ನು ನೀಡಿರುವುದರಿಂದ ಜನರಲ್ಲಿ ಆಶಾಭಾವನೆ ಮೂಡಿಸಿದೆ.